ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನದ ಶೀರ್ಷಿಕೆ ಕಟ್ಟೋಣ ಬನ್ನಿ ಅನುಪಮ ನಾಡು. ಕವನದ ರಚನೆ ಡಾಕ್ಟರ್ HV panchakshari, Halebeedu. ಕಟ್ಟೋಣ ಬನ್ನಿ ನವನಾಡೊಂದನು, ಝಾಡಿಸಿ ಸರ್ವ ಬಗೆಯ ಕ್ಲೇಶ ದ್ವೇಷ. ಕಟ್ಟೋಣ ಬನ್ನಿ ನವನಾಡೊಂದನು, ಝಾಡಿಸಿ ಸರ್ವ ಬಗೆಯ ಕ್ಲೇಶ ದ್ವೇಷ. ಈರ್ಷೆ ಅಸೂಯೆ ಬುಡಮಟ್ಟ ಕಿತ್ತು ಎಲ್ಲ ಮತದ ಮೌಢ್ಯವ ಗುಡಿಸಿ. ಈರ್ಷೆ ಅಸೂಯೆ ಬುಡಮಟ್ಟ ಕಿತ್ತು ಎಲ್ಲ ಮತದ ಮೌಢ್ಯವ ಗುಡಿಸಿ. ಎಲ್ಲರೊಂದೆಂಬ ಭಾವ ಬೆಸೆದು ಹೊಸ ವಿಚಾರದ ಬಂಧ ಬೆಸೆದು. ಎಲ್ಲರೊಂದೆಂಬ ಭಾವ ಬೆಸೆದು ಹೊಸ ವಿಚಾರದ ಬಂಧ ಬೆಸೆದು. ಕಟ್ಟೋಣ ಬನ್ನಿ ನವನಾಡೊಂದನು, ದೆವ್ವ ದೇವರೆಂಬ ಭ್ರಮೆಗಳ ನೂಕಿ ವೃತ್ತಿ ಭೇದ ಅವಿಚಾರಗಳ ಉರುಳಿಸಿ. ದೆವ್ವ ದೇವರೆಂಬ ಭ್ರಮೆಗಳ ನೂಕಿ ವೃತ್ತಿ ಭೇದ ಅವಿಚಾರಗಳ ಉರುಳಿಸಿ. ಕಾಯಕ ದಾಸೋಹ ಕೈಲಾಸ ನಿರ್ಮಿಸಿ, ಕಾಯಕ ದಾಸೋಹ ಕೈಲಾಸ ನಿರ್ಮಿಸಿ. ವರ್ಗ ವರ್ಣಗಳ ಸಮಪಾತಳಿಗೆ ತಳ್ಳಿ, ವರ್ಗ ವರ್ಣಗಳ ಸಮಪಾತಳಿಗೆ ತಳ್ಳಿ. ಕಟ್ಟೋಣ ಬನ್ನಿ ನವನಾಡೊಂದನು. ಸದ್ಬುದ್ಧಿ ಸುಜ್ಞಾನ ಸುವಿಚಾರದ ಕರುಣೆ ಮಾನವೀಯತೆಯ ಹಂದರ. ಸದ್ಬುದ್ಧಿ ಸುಜ್ಞಾನ ಸುವಿಚಾರದ ಕರುಣೆ ಮಾನವೀಯತೆಯ ಹಂದರ. ಸಮತೆ ಸದಾಚಾರ ನಿತ್ಯ ಸತ್ಯಕ್ಕಿಂಬಾದ ಎಲ್ಲರೊಳಗೊಳ್ವ ಅನುಪಮ ನಾಡ. ಸಮತೆ ಸದಾಚಾರ ನಿತ್ಯ ಸತ್ಯಕ್ಕಿಂಬಾದ ಎಲ್ಲರೊಳಗೊಳ್ವ ಅನುಪಮ ನಾಡ. ಕಟ್ಟೋಣ ಬನ್ನಿ ನವನಾಡೊಂದನು, ಝಾಡಿಸಿ ಸರ್ವ ಬಗೆಯ ಕ್ಲೇಶ ದ್ವೇಷ. ಝಾಡಿಸಿ ಸರ್ವ ಬಗೆಯ ಕ್ಲೇಶ ದ್ವೇಷ, ಸರ್ವ ಬಗೆಯ ಕ್ಲೇಶ ದ್ವೇಷ, ಸರ್ವ ಬಗೆಯ ಕ್ಲೇಶ ದ್ವೇಷ. ಶರಣು ಶರಣಾರ್ಥಿ.